ದೀರ್ಘಕಾಲದವರೆಗೆ ಸಭೆಗೆ ಹೋಗುತ್ತಿರುವ ಜನರಿಗೆ ಸಹ ಜೀವವೃಕ್ಷದ ಬಗ್ಗೆ ತಿಳಿದಿಲ್ಲ. ಇದಲ್ಲದೆ ಯೆಹೋವ ದೇವರು ಮೂಡಣ ದಿಕ್ಕಿನಲ್ಲಿರುವ ಏದೆನ್ ಸೀಮೆಯಲ್ಲಿ ಒಂದು ಉದ್ಯಾನವನವನ್ನು ಮಾಡಿ, ಅದಲ್ಲದೆ ಆ ವನಮಧ್ಯದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ವೃಕ್ಷವನ್ನು ಬೆಳೆಯಿಸಿದನು. ಏದೆನ್ನಲ್ಲಿರುವ ಜೀವವೃಕ್ಷದಿಂದ ಯಾವ ರೀತಿಯ ಪ್ರಯೋಜನವಿದೆ? ಇದರಿಂದ ಇವನು ಕೆಚಾಚಿ ಜೀವವೃಕ್ಷದ ಫಲವನ್ನು ಸಹ ತೆಗೆದು ತಿಂದು ಶಾಶ್ವತವಾಗಿ ಬದುಕುವವನಾಗಬಾರದು ಅಂದುಕೊಂಡು. ಜೀವವೃಕ್ಷದ ಪ್ರಯೋಜನವೆಂದರೆ ನಿತ್ಯ ಜೀವ. ಎಷ್ಟಾದರೂ ಆದಾಮ ಮತ್ತು ಹವ್ವ ಪಾಪ ಮಾಡಿದ್ದರಿಂದ ಜೀವವೃಕ್ಷದ ಹಣ್ಣನ್ನು ತಿನ್ನಲು ಸಾಧ್ಯವಾಗಲಿಲ್ಲ. ಅವರು ಜೀವವೃಕ್ಷದ ಹಣ್ಣನ್ನು ತಿನ್ನಲು ಸಾಧ್ಯವಾಗದಂತೆ ಆ ಮಾರ್ಗವನ್ನು ಮುಚ್ಚಿದವರು ದೇವರು. ಆದ್ದರಿಂದ ಪಾಪಿಗಳಿಗೆ ಜೀವವೃಕ್ಷವನ್ನು ಕೊಡುವವರು ದೇವರು ಮಾತ್ರ. 2000 ವರ್ಷಗಳ ಹಿಂದೆ ದೇವರು ಪಾಪಿಗಳಿಗೆ ನಿತ್ಯ ಜೀವವನ್ನು ನೀಡುವ ಸಲುವಾಗಿ ಜೀವವೃಕ್ಷವನ್ನು ಹೊಂದಿರುವ ಮನುಷ್ಯನಾಗಿ ಭೂಮಿಗೆ ಬಂದರು. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯಜೀವವನ್ನು ಹೊಂದಿದ್ದಾನೆ ಮತ್ತು ನಾನು ಅವನನ್ನು ಕಡೆದಿನದಲ್ಲಿ ಎಬ್ಬಿಸುವೆನು. ಯೇಸುವಿನ ಮಾಂಸ ಮತ್ತು ರಕ್ತವು ನಿತ್ಯಜೀವವನ್ನು ನೀಡುವ ಜೀವವೃಕ್ಷವಾಗಿದೆ. ಹಾಗಾದರೆ ನಾವು ಯೇಸುವಿನ ಮಾಂಸ ಮತ್ತು ರಕ್ತವಾದ ಜೀವವೃಕ್ಷವನ್ನು ಹೇಗೆ ತಿನ್ನಬಹುದು? ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು. ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ. ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ. ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ. ಹೊಸ ಒಡಂಬಡಿಕೆಯ ಪಸ್ಕವನ್ನು ಆಚರಿಸುವವರು ನಿತ್ಯಜೀವವನ್ನು ಹೊಂದಬಹುದು. ಎಷ್ಟಾದರೂ ಹೊಸ ಒಡಂಬಡಿಕೆಯ ಪಸ್ಕವನ್ನು ಚಕ್ರವರ್ತಿ ಕಾನ್ಸ್ಟಂಟೈನ್ ನಿರ್ಮೂಲನೆ ಮಾಡಿದನು. ಹೊಸ ಒಡಂಬಡಿಕೆ ಪಸ್ಕವಾದ ಜೀವವೃಕ್ಷವಿಲ್ಲದೆ ನಿತ್ಯಜೀವವಿಲ್ಲ. ಅವರು ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಎರಡನೆಯ ಸಾರಿ ಕಾಣಿಸಿಕೊಳ್ಳುವರು.
ಕಳೆದುಹೋದ ಜೀವವೃಕ್ಷವನ್ನು ಪುನಃಸ್ಥಾಪಿಸಲು ದೇವರು ಎರಡನೆಯ ಸಾರಿ ಈ ಭೂಮಿಗೆ ಬಂದಿದ್ದಾರೆ. ದೇವರು ಎರಡನೆಯ ಸಾರಿ ಬಂದಾಗ ಏನನ್ನು ತರಬೇಕು ಎಂದು ನೀವು ಯೋಚಿಸುತ್ತೀರಿ? ದೇವರು ಮಾತ್ರ ನಮಗೆ ನೀಡಬಹುದಾದ ಹೊಸ ಒಡಂಬಡಿಕೆಯ ಪಸ್ಕವಾದ ಜೀವವೃಕ್ಷವನ್ನು ಅವರು ತಂದು ಕೊಟ್ಟಿದ್ದಾರೆ. ಹೊಸ ಒಡಂಬಡಿಕೆಯ ಪಸ್ಕದ ಮೂಲಕ ಮರಣವನ್ನು ನಾಶಮಾಡುವ ಮೂಲಕ ನಮಗೆ ನಿತ್ಯಜೀವವನ್ನು ನೀಡುವ ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರನ್ನು ನಾವು ನಂಬುತ್ತೇವೆ. ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ನಮಗೆ ಕೊಡುವ ಜೀವವೃಕ್ಷದ ಔತಣವಾದ ಹೊಸ ಒಡಂಬಡಿಕೆಯ ಪಸ್ಕವನ್ನು ದಯವಿಟ್ಟು ಆಚರಿಸಿ ಮತ್ತು ನಿತ್ಯಜೀವವನ್ನು ಸ್ವೀಕರಿಸಿರಿ. ಆ ದಿನದಲ್ಲಿ ಜನರು, ಆಹಾ, ಈತನೇ ನಮ್ಮ ದೇವರು, ನಮ್ಮನ್ನು ರಕ್ಷಿಸಲಿ ಎಂದು ಈತನನ್ನು ನಿರೀಕ್ಷಿಸಿಕೊಂಡಿದ್ದೇವೆ. ಇದಲ್ಲದೆ ಸೇನಾಧೀಶ್ವರನಾದ ಯೆಹೋವನು ಈ ಪರ್ವತದಲ್ಲಿ ಸಕಲ ಜನಾಂಗಗಳಿಗೂ ಸಾರವತ್ತಾದ ಮೃಷ್ಟಾನ್ನದಿಂದಲೂ ಮಡ್ಡಿಗಟ್ಟಿದ ಮೇಲೆ ಶೋಧಿಸಿದ ದ್ರಾಕ್ಷಾರಸದಿಂದಲೂ ಕೂಡಿದ ಔತಣವನ್ನು ಅಣಿಮಾಡುವನು. ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು.